ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ತಂದ ಸರ್ಕಾರಕ್ಕೆ, ಹಾಸ್ಟೆಲ್ ನೌಕರ ವೇತನ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು,
ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ.
31,000 ಕನಿಷ್ಠ ವೇತನ ನೀಡಲೇಬೇಕು. ನೇರವಾಗಿ ಇಲಾಖೆಯಿಂದ ವೇತನ ನೀಡಲೇಬೇಕು. ಕಾರ್ಮಿಕ ಇಲಾಖೆ ಅನುಭವದ ಪ್ರಕಾರ ವಾರದ ರಜೆ ನೀಡಲೇಬೇಕು. ಪ್ರತಿದಿನಕ್ಕೆ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಕನಿಷ್ಠ ವೇತನ 30,000, ನೇರವಾಗಿ ಇಲಾಖೆಯಿಂದ ವೇತನ ನೀಡಲೇಬೇಕು. ನಿವೃತ್ತರು ಸೇವಾ ಭದ್ರತೆ ನೀಡಲೇಬೇಕು. ಕಾನೂನು ಪ್ರಕಾರ ವಾರದ ರಜೆ ನೀಡಲೇಬೇಕು. ಗುತ್ತಿಗೆ ಮೂಲಕ ವೇತನ ಬೇಡವೇ ಬೇಡ. ಕನಿಷ್ಠ ವೇತನ ಕೊಡದೇ ಇರೋ ಸರ್ಕಾರಕ್ಕೆ, ನೇರವಾಗಿ ಇಲಾಖೆಯಿಂದ ವೇತನ ಕೊಡದೇ ಇರೋ ಸರ್ಕಾರಕ್ಕೆ, ವಾರದ ರಜೆ ನೀಡದೇ ಇರೋ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಕನಿಷ್ಠ ವೇತನ 30,000, ನೇರವಾಗಿ ಇಲಾಖೆಯಿಂದ ವೇತನ ನೀಡಲೇಬೇಕು. ನಿವೃತ್ತರು ಸೇವಾ ಭದ್ರತೆ ನೀಡಲೇಬೇಕು. ಕಾನೂನು ಪ್ರಕಾರ ವಾರದ ರಜೆ ನೀಡಲೇಬೇಕು. ಗುತ್ತಿಗೆ ಮೂಲಕ ವೇತನ ಬೇಡವೇ ಬೇಡ.
ಹಿಂದೆ ಯಾರು ಮಾತಾಡೋದು?
ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘದ ವತಿಯಿಂದ ಇವತ್ತು ಜಿಲ್ಲಾ ಸಮಿತಿ CHIKKODI ಬೆಳಗಾವಿ ವತಿಯಿಂದ ಕೂಡ ಇವತ್ತು ನಾವು ಇಲ್ಲಿ ವಿಭಾಗಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆಯನ್ನು ಮಾಡಿ ಇವತ್ತು ನಾವು ವಿಭಾಗಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಸೊ ಇವತ್ತಿನ ದಿವಸ ನಮ್ಮ ಬೇಡಿಕೆ ಏನಪ್ಪ ಅಂತಂದರೆ, ತಿಂಗಳಿಗೆ 31,000 ಸಂಬಳ ಕೊಡಬೇಕು, ನೇರವಾಗಿ ಇಲಾಖೆಯಿಂದ ವೇತನ ಕೊಡಬೇಕು. ಪ್ರಮುಖವಾದಂಥ ಬೇಡಿಕೆ ಏನಂದರೆ ವಾರದ ರಜೆ ಕೊಡಬೇಕು. ಜೊತೆಗೆ ಬೀದರ್ ಮಾದರಿಯಲ್ಲಿರುವಂತಹ ನೌಕರರ ಸಹಕಾರ ಸಂಘವನ್ನು ಇಡೀ ರಾಜ್ಯದ ವ್ಯಾಪ್ತಿಯಲ್ಲಿ ವಿಸ್ತರಿಸಬೇಕು ಅಂತೇಳಿ ಇವತ್ತು ಅನೇಕ ಸುಮಾರು ಒಂದು 15 ಬೇಡಿಕೆಗಳನ್ನ ಇಟ್ಕೊಂಡು ನಾವು ಮಾನ್ಯ AC ಅವರಿಗೆ, ವಿಭಾಗಾಧಿಕಾರಿ ಅವರಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಅವರು ನಮ್ಮ ನೌಕರರ ಸಕಾರಾತ್ಮಕವಾಗಿ ಒಂದು ಸ್ಪಂದಿಸಿ ಇವತ್ತೇ ಅವರು ಸಭೆ ಮಾಡಿ ಅದ್ರ ಬಗ್ಗೆ ಚರ್ಚೆಯನ್ನು ಮಾಡಿ ಪತ್ರ ಬರಿತೀವಿ ಅಂತ ಹೇಳಿ ಭರವಸೆಯನ್ನು ನೀಡಿದ್ದಾರೆ. ಸೊ ನಮ್ಮಲ್ಲಿರುವಂಥ ಸುಮಾರು 15-20 ವರ್ಷದಿಂದ ಕೆಲಸ ಮಾಡುವಂಥ ನಮಗೆ ಭದ್ರತೆ ಇಲ್ಲ. ಸುಮಾರು ಸರಿ ಇವರಿಗೆ ನಾವು ಮನವಿ ಕೊಟ್ಟಿದ್ವಿ. ಆದರೆ ಪುಣ್ಯಾತ್ಮರು ಇವತ್ತು ನಮ್ಮ ಸಿಕ್ಕ ಭೇಟಿಯಾಗಿ ಮನವಿ ತಗೊಂಡು ಮೀಟಿಂಗನ್ನು ಮಾಡ್ತಾ ಇದ್ದಾರೆ. ಸೊ ಅದು ನಮ್ಗೆ ಸಂತೋಷ. ಸೊ ಅದಕ್ಕೋಸ್ಕರ ನಮಗೆ ಕನಿಷ್ಠ 31,000 ಸಂಬಳ, ನೇರವಾಗಿ ಇಲಾಖೆಯಿಂದ ವೇತನ ಮತ್ತು ವಾರದ ರಜೆ ಕೊಡಲಿ ಅಂತೇಳಿ, ಸಹಕಾರ ಸಂಘ ರಚನೆ ಮಾಡಲಿ ಅಂತೇಳಿ ರಾಜ್ಯದ 30 ಜಿಲ್ಲೆಯಲ್ಲಿ ಕೂಡ ಇವಾಗ ಹೋರಾಟಗಳು ಪ್ರಾರಂಭ ಇದ್ದಾವೆ. ಇವತ್ತು ಅನೇಕರನ್ನ ಮತ್ತು ಇನ್ನೊಂದು ನಮ್ಮ ನೌಕರನ ಕೊಪ್ಪಳದಲ್ಲಿ ಏನು ಹೋರಾಟ ಮಾಡ್ತಿದ್ರು ಅದನ್ನು ಕೂಡ ನಾವು ಇವತ್ತು ಖಂಡಿಸ್ತೇವೆ. ನಮ್ಮ ನೌಕರರು ಸುಮಾರು 200 ಜನರನ್ನ ಜಿಲ್ಲಾ ಆಡಳಿತ, ಕೊಪ್ಪಳ ಜಿಲ್ಲಾ ಆಡಳಿತದವರು ಅರೆಸ್ಟ್ ಮಾಡಿದ್ದಾರೆ. ಅವ್ರನ್ನ ಬಂಧಿಸುವಂಥ ಹೋರಾಟವನ್ನು ದಿಕ್ಕು ತಪ್ಪಿಸುವಂಥ ಒಂದು ಕೆಲಸವನ್ನು ಕೊಪ್ಪಳ ಜಿಲ್ಲಾ ಆಡಳಿತ ಮಾಡ್ತಾಯಿದೆ. ಅಲ್ಲಿ ಇರುವಂಥ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ನಾವು ವಿರೋಧನ ಮಾಡ್ತೇವೆ ಈ ಮೂಲಕ. ಅವರು ಇದೇ ರೀತಿ ಏನಾದರೂ ಸರ್ಕಾರದವರು ಎಲ್ಲ ಜಿಲ್ಲೆಯಲ್ಲಿ ಮಾಡ್ತಾ ಹೋದರೆ ನಾವು ಒಂದು ತೀವ್ರವಾದ ಹೋರಾಟವನ್ನು ಪ್ರತಿಯೊಂದು ಜಿಲ್ಲೆಯಲ್ಲಿ ಮತ್ತಷ್ಟು ತೀವ್ರವನ್ನು ಗೊಳಿಸ್ತೀವಿ ಅಂತ ಹೇಳ್ತೀವಿ.
ತಮ್ಮ ಹೆಸರು ಹೇಳ್ರಿ.
ಪ್ರದೀಪ್ ದಳವಾಯ್ ಅಂತ, ಹಾಸ್ಟೆಲ್ ನೌಕರ ಸಂಘದ ರಾಜ್ಯ ಜಂಟಿ ಕಾರ್ಯದರ್ಶಿ.
Okay, thank.